ಸ್ಕೂಟರ್ನಲ್ಲಿ ಬಂದ ನಾಲ್ವರು ಯುವಕರ ತಂಡ ಯುವಕನೊಬ್ಬನ ಮೇಲೆ ತಲವಾರಿನಿಂದ ಹಲ್ಲೆ ನಡೆಸಿ ಪರಾರಿಯಾಗಿರುವ ಘಟನೆ ಸೋಮವಾರ ಸಂಜೆ ವೇಳೆ ಮಂಗಳೂರು ಮೂಡಬಿದ್ರೆ ರಸ್ತೆಯ ಎಡಪದವು ಬಳಿ ನಡೆದಿದೆ. ಘಟನೆಯ ಬಳಿಕ ಓರ್ವನನ್ನ ಸ್ಥಳೀಯರು ಸೆರೆ ಹಿಡಿದಿದ್ದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಇನ್ನೋರ್ವನನ್ನ ಪೊಲೀಸರು ಬಂಧಿಸಿದ್ದಾರೆ. ಎಡಪದವಿನ ಪೂಪಾಡಿಕಲ್ಲು ಆರೆಕೋಡಿ ನಿವಾಸಿ 22 ವರ್ಷ ಪ್ರಾಯದ ಅಖಿಲೇಶ್ ಹಲ್ಲೆಯಿಂದ ಗಾಯಗೊಂಡವರು. ವೇಣೂರಿನ ಸಾಹಿಲ್ ಅಕ್ರಮ್, ನಾಜೀರ್, ಶಿನಾನ್ ಮತ್ತು ಇರ್ಷಾದ್ ಆರೋಪಿಗಳು. ಈ ಪೈಕಿ ಶಿನಾನ್ ಮತ್ತು ಇರ್ಷಾದ್ನನ್ನ ಬಂಧಿಸಲಾಗಿದೆ. ಇನ್ನಿಬ್ಬರಿಗಾಗಿ ಶೋಧ ಮುಂದುವರೆದಿದೆ. ಎಡಪದವಿನ ಹನುಮಾನ್ ಮಂದಿರದ ಬಳಿ ಸಂಜೆ 4ರಿಂದ 4:15ರ ನಡುವೆ ಘಟನೆ ನಡೆದಿದೆ. ಅಖಿಲೇಶ್ ಅವರ ಬಲ ಮೊಣಕೈಗೆ ತಲವಾರಿನ ಗಾಯವಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅವರು ಅಪಾಯದಿಂದ ಪಾರಾಗಿದ್ದಾರೆ. ಅಖಿಲೇಶ್ ಕ್ಯಾಟರಿಂಗ್ ಕೆಲಸ ಮಾಡ್ತಿದ್ದು ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ದರು ಎಂದು ತಿಳಿದು ಬಂದಿದೆ. ಮೂಡಬಿದ್ರೆ ಕಡೆಯಿಂದ ಒಂದೇ ಸ್ಕೂಟರ್ನಲ್ಲಿ ನಾಲ್ವರು ಬರ್ತಿದ್ರು. ಇದೇ ವೇಳೆ ಸ್ಕೂಟರ್ನಲ್ಲಿ ಬರ್ತಿದ್ದ ಅಖಿಲೇಶ್ ಅವರನ್ನ ನೋಡಿ ಹಿಂಬಾಲಿಸಿಕೊಂಡು ವಿಡಿಯೋ ಮಾಡಿದ್ದರು. ಈ ವೇಳೆ ಅವರು ತಮ್ಮಲ್ಲಿದ್ದ ತಲವಾರನ್ನ ಝಳಪಿಸಿದ್ದು ಅಖಿಲೇಶ್ ಮೇಲೆ ಬೀಸಿದ್ದಾರೆ. ಇದರಿಂದ ಅವರ ಮೊಣಕೈಗೆ ಗಾಯವಾಗಿದೆ. ಈ ವೇಳೆ ಒಬ್ಬ ಸ್ಕೂಟರ್ನಿಂದ ಕೆಳಗೆ ಬಿದ್ದಿದ್ದು ಸ್ಥಳೀಯರು ಆತನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಆತನಿಗೂ ಗಾಯವಾಗಿದೆ ಎಂದು ತಿಳಿದು ಬಂದಿದೆ. ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಹಾಗೂ ಬಜ್ಪೆ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸ್ಥಳದಲ್ಲಿದ್ದ ಚೀಲದಲ್ಲಿ ಒಂದು ಚೂರಿ, ಒಂದು ತಲವಾರು ಪತ್ತೆಯಾಗಿದ್ದು ಅದನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ.